ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel. ನಾನು ಉಮಾ. ಇವತ್ತು ನಿಮ್ಮ ಜೊತೆ ಉಡುಪಿ ಮಂಗಳೂರು ಸ್ಪೆಷಲ್ ದೋಸೆ, ಒಡು ಪಾಳೆ ಅಂತಾರೆ, ಕಪ್ಪ ರೊಟ್ಟಿನೂ ಅಂತಾರೆ, ಆ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಇಲ್ಲಿ ನಾನು 4 ಲೋಟ ಅಕ್ಕಿಯನ್ನು ಬೆಳಗ್ಗೆ 10 ಗಂಟೆ ಇಷ್ಟೊತ್ತಿಗೆ ನೆನೆಸಿಟ್ಟಿದ್ದೆ. ಈಗ ಸಾಯಂಕಾಲ ಅದನ್ನು ರುಬ್ಕೋತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ 1 ಗ್ಲಾಸ್ನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡು ಅದಕ್ಕೆ 3 ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈ ದೋಸೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಈಗ ಈ ಅಕ್ಕಿ ಹಿಟ್ಟಿಗೆ 3 ಲೋಟದಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಗಂಟಿಲ್ಲದಂತೆ ಕಲಿಸ್ಕೋಬೇಕು. ಅದರ ನಂತರ ಇದನ್ನು ಒಲೆ ಮೇಲಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ನಾನು 4 ಲೋಟ ಅಕ್ಕಿಗೆ 1 ಲೋಟ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಇಲ್ಲಿ ನೋಡಿ, ಈ ಹಿಟ್ಟನ್ನು ನಾನು ಈಗ ಒಲೆ ಮೇಲಿಟ್ಟು ಬೇಯಿಸಿದ್ದೇನೆ. ನಾವು ನೀರು ಹಚ್ಕೊಂಡು ಆ ಕೈಯಿಂದ ಮುಟ್ಟಿ ನೋಡಿದರೆ ಆ ಹಿಟ್ಟು ನಮ್ಮ ಕೈಗೆ ತಾಗಬಾರ್ದು. ಆಗ ಈ ಹಿಟ್ಟು ನಾವು ಬೆಂದಿದೆ ಅಂತ ಗೊತ್ತಾಗುತ್ತೆ. ಈಗ ನೋಡಿ, ನಾನು ಈ ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿಕ್ಕೆ 1 ಬಟ್ಲಿನಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಈಗ ಈ ನೆನೆಸಿದ ಅಕ್ಕಿ ಮತ್ತು ಬೇಯಿಸಿದ ಅಕ್ಕಿ ಹಿಟ್ಟು ಮತ್ತು ಈ ಕಾಯಿ ತುರಿಯನ್ನು ಸೇರಿಸಿ ನಾನು ಈ ಹಿಟ್ಟನ್ನು ರುಬ್ಕೋತೇನೆ. ಈ ಹಿಟ್ಟನ್ನು ಆದಷ್ಟು ನುಣ್ಣಗೆ ರುಬ್ಕೋಬೇಕು. ಇಲ್ಲಿ ನೋಡಿ, ಈಗ ನಾನು ಈ ಹಿಟ್ಟನ್ನು ರುಬ್ಕೊಂಡಿದ್ದೇನೆ. ಅದಕ್ಕೆ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಕಲಸಿ ಇದನ್ನು ಮುಚ್ಚಿಡ್ತಾ ಇದ್ದೇನೆ. ಇದು ಚೆನ್ನಾಗಿ ಫರ್ಮೆಂಟ್ ಆಗಬೇಕು. ಅದಕ್ಕೆ ನಾನು ಇದನ್ನು ಬೆಳಗ್ಗೆ ಬೇಗನೆ ನೆನೆಸಿದ್ದೆ. ಹಾಗೆ ಸಂಜೆ 7 ಗಂಟೆ ಅಷ್ಟೊತ್ತಿಗೆ ನಾನು ಈ ಹಿಟ್ಟನ್ನು ರುಬ್ಬಿ, ಈಗ ಸ್ವಲ್ಪ ಚಳಿ ಇದೆ ಅಂತ ಹೇಳಿ ಕುಕ್ಕರ್ನಲ್ಲಿ ಸ್ವಲ್ಪ ಬಿಸಿ ನೀರು ಮಾಡಿ ಅದರಲ್ಲಿ ಇಟ್ಟಿದ್ದೆ. ಇದು ಮರುದಿನ ಬೆಳಗ್ಗೆ ಚಟ್ನಿಗೆ ನಾನು ಒಂದು ಬಾಣಲೆಯಲ್ಲಿ ಒಂದು ಚೂರು ಎಣ್ಣೆ ಹಾಕಿ ಅದಕ್ಕೆ ಒಂದು 3 ಒಣಮೆಣಸಿನ್ಕಾಯಿ ಮತ್ತು 1 ಸ್ಪೂನ್ನಷ್ಟು ಉದ್ದಿನಬೇಳೆ ಮತ್ತು ಚೂರು ಕರಿಬೇವನ್ನು ಹಾಕಿ ಹುರಿತಾ ಇದ್ದೇನೆ. ಮಿಕ್ಸರ್ ಜಾರ್ಗೆ 1 ಬಟ್ಟಲು ತೆಂಗಿನ ತುರಿ ಹಾಕ್ಕೊಂಡು ಅದಕ್ಕೆ ಒಂದು ಚೂರು ಹುಣಸೆ ಹಣ್ಣು, ಚೂರು ಉಪ್ಪು ಮತ್ತು ಈ ಹುರಿದ ಒಣಮೆಣಸಿನಕಾಯಿ, ಉದ್ದಿನಬೇಳೆ, ಕರಿಬೇವನ್ನು ಹಾಕಿ ರುಬ್ಕೋತಾ ಇದ್ದೇನೆ. ಅದಕ್ಕೇ ಸ್ವಲ್ಪ ಪುಟಾಣಿಯನ್ನು ಹಾಕಿ ರುಬ್ಕೋತಾ ಇದ್ದೇನೆ. ಈ ಚಟ್ನಿ ಇದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿಗೆ ಒಂದು ನಾನು ಒಗ್ಗರಣೆ ಕೊಡ್ತಾ ಇದ್ದೀನಿ. ಬಾಣಲೆಗೆ ಒಂದು ಚೂರು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿಯನ್ನು ಹಾಕಿ ಈ ಒಗ್ಗರಣೆಯನ್ನು ನಾನು ಚಟ್ನಿಗೆ ಹಾಕ್ತಾ ಇದ್ದೇನೆ.
ಈಗ ನಾವು ದೋಸೆಯನ್ನು ಬೇಯಿಸ್ಕೊಳ್ಳುವ. ಅಲ್ಲಿ ಅವರು ಈ ದೋಸೆಯನ್ನು ಮಾಡಲಿಕ್ಕೆ ಮಣ್ಣಿನ ಕಾವಲಿಯನ್ನು ಯೂಸ್ ಮಾಡ್ತಾರೆ. ನಾನು ನಮ್ಮ ಮನೆಯಲ್ಲಿ ಇದು ನಾರ್ಮಲ್ ದೋಸೆ ಕಾವಲಿ ಇರುತ್ತಲ್ವ, ಅದರಲ್ಲೇ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಈ ದೋಸೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇದರಲ್ಲಿ ಮೇನ್ ಇರೋದೇ ದೋಸೆ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಬೇಕು. ಹಾಗಾದರೆ ಈ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈ ದೋಸೆ ತುಂಬ ತೆಳುವು ಹಾಕೋದಿಲ್ಲ ಅವರು, ಇದು ಸ್ವಲ್ಪ ದಪ್ಪನೇ ಹಾಕ್ತಾರೆ. ಮತ್ತು ಅವರು ಈ ದೋಸೆಯನ್ನು ಒಂದೇ ಸೈಡ್ ಬೇಯಿಸ್ತಾರೆ. ಈ ದೋಸೆ ನಾವು ಸ್ವಲ್ಪ ದಪ್ಪ ಹಾಕಿರೋದ್ರಿಂದ ಇದನ್ನು ಮುಚ್ಚಿಟ್ಟು ಬೇಯಿಸಬೇಕು. ಈಗ ನೋಡಿ, ನಾನು ಎರಡು ಸೈಡ್ ಈ ದೋಸೆಯನ್ನು ಬೇಯಿಸಿದ್ದೇನೆ. ಈ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹಾಗೆ ತುಂಬ ಮೃದುವಾಗಿಯೂ ಬಂದಿದೆ. ಈಗ ನಾನು ಇನ್ನೊಂದು ದೋಸೆ ಹಾಕಿ ತೋರಿಸ್ತಾ ಇದ್ದೇನೆ. ಈ ದೋಸೆಯನ್ನು ಒಂದೇ ಸೈಡು ಬೇಯಿಸಿದರೂ ನಡೆಯುತ್ತೆ. ನಾವು ತೆಂಗಿನಕಾಯಿ ಹಾಕಿರೋದ್ರಿಂದ ಈ ದೋಸೆಯ ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ನಾನು ಈ ತೆಳು ದೋಸೆನೂ ಒಂದು ಹಾಕಿ ನೋಡಿದೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ, ನಮ್ಮ ಒಡು ದೋಸೆ ಹೀಗೆ ರೆಡಿಯಾಗಿದೆ. Thank you.